ಇರಾನ್ ಹೊಸ ಅಧ್ಯಕ್ಷರಾಗಿದ್ದಾರೆ ಹೃದಯ ತಜ್ಞ ಮಸೂದ್ ಪೆಜೆಶ್ಕಿಯಾನ್. 2021ರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾದ ಇಬ್ರಾಹಿಂ ರೈಸಿ ಅವರು ಮೇ ತಿಂಗಳಲ್ಲಿ ಹೆಲಿಕಾಪ್ಟರ್ ಅಪಘಾತದಲ್ಲಿ ಸಾವನ್ನಪ್ಪಿದ ನಂತರ ಇರಾನ್ನಲ್ಲಿ ಕ್ಷಿಪ್ರ ಚುನಾವಣೆ ನಡೆಸಬೇಕಾಯಿತು. 69 ವರ್ಷದ ಸುಧಾರಣಾವಾದಿ ಅಭ್ಯರ್ಥಿ ಮಸೂದ್ ಪೆಜೆಶ್ಕಿಯಾನ್ ಈ ಚುನಾವಣೆಯಲ್ಲಿ ಗೆಲುವು ಸಾಧಿಸಿ ಹೊಸ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮಧ್ಯಪ್ರಾಚ್ಯದಾದ್ಯಂತ ಮತ್ತು ಇರಾನ್ ಅಮೆರಿಕ ನಡುವೆ ಉದ್ವಿಗ್ನತೆ ಹೆಚ್ಚುತ್ತಿರುವಾಗ ಈ ಚುನಾವಣೆ ಹಾಗೂ ಆಯ್ಕೆ ನಡೆದಿದೆ. ಇರಾನ್ನ ಹೊಸ ಅಧ್ಯಕ್ಷರಾದ ಮಸೂದ್ ಪೆಜೆಶ್ಕಿಯಾನ್ ಯಾರು? ಏನಿವರ ಹಿನ್ನೆಲೆ? ಇವರ ಆಯ್ಕೆ ಇರಾನ್ ಪಾಲಿಗೆ ಯಾವ ರೀತಿ ಬದಲಾವಣೆ ತರಬಹುದು? ಬನ್ನಿ ಈ ವಿಡಿಯೋದಲ್ಲಿ ತಿಳಿಯೋಣ. ದೇಶದ ಚುನಾವಣೆಗಳ ಉಸ್ತುವಾರಿ ಹೊತ್ತ ಇರಾನ್ನ ಗಾರ್ಡಿಯನ್ ಕೌನ್ಸಿಲ್ನಿಂದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಲು ಅನುಮೋದಿಸಲಾದ 6 ಅಭ್ಯರ್ಥಿಗಳಲ್ಲಿ ಮಸೂದ್ ಪೆಜೆಶ್ಕಿಯಾನ್ ಒಬ್ಬರು. ಸುಧಾರಣಾವಾದಿ ಅಭ್ಯರ್ಥಿಗಳ ಪೈಕಿ ಸ್ಪರ್ಧೆಗೆ ಅನುಮೋದನೆ ಪಡೆದ ಏಕೈಕ ಅಭ್ಯರ್ಥಿ ಇವರು. ಇರಾನ್ನ ಮಾಜಿ ಅಧ್ಯಕ್ಷ ಮಹ್ಮೂದ್ ಅಹ್ಮದಿ ನೆಜಾದ್ ಸೇರಿದಂತೆ 80 ಜನರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಲು ಪ್ರಯತ್ನಿಸಿದ್ದರು. ಇವರಲ್ಲಿ ಬಹುತೇಕ ಎಲ್ಲರನ್ನ ಗಾರ್ಡಿಯನ್ ಕೌನ್ಸಿಲ್ ಸ್ಪರ್ಧಿಸದಂತೆ ನಿರ್ಬಂಧಿಸಿತ್ತು. ಶುಕ್ರವಾರದ ಚುನಾವಣೆಯಲ್ಲಿ ಅವರು 53.7% ಮತ ಪಡೆದು ಕಟ್ಟಾ ಸಂಪ್ರದಾಯವಾದಿ ಸಯೀದ್ ಜಲೀಲಿ ಅವರನ್ನ ಸೋಲಿಸಿದರು. ಈ ಮೊದಲು ಅಧ್ಯಕ್ಷರಾಗಿದ್ದ ದಿವಂಗತ ರೈಸಿ ಅವರು ತರಬೇತಿ ಪಡೆದ ಧರ್ಮಗುರುಗಳಾಗಿದ್ದರೆ ಪೆಜೆಶ್ಕಿಯಾನ್ ವೈದ್ಯರಾಗಿದ್ದಾರೆ. ಅವರು ಹೃದಯ ಶಸ್ತ್ರಚಿಕಿತ್ಸಾ ತಜ್ಞರಾಗಿದ್ದಾರೆ. ಇರಾನ್ನ ಕೊನೆಯ ಸುಧಾರಣಾವಾದಿ ಅಧ್ಯಕ್ಷ ಮೊಹಮ್ಮದ್ ಖಾತಮಿ ಅವರ ಸರ್ಕಾರದಲ್ಲಿ ಉಪ ಆರೋಗ್ಯ ಮಂತ್ರಿಯಾಗಿ 1997ರಿಂದ 2001ರವರೆಗೆ, ನಂತರ ಆರೋಗ್ಯ ಮಂತ್ರಿಯಾಗಿ 2001ರಿಂದ 2005ರವರೆಗೆ ಇವರು ಸೇವೆ ಸಲ್ಲಿಸಿದ್ದರು. ಈ ಮೂಲಕ ತಮ್ಮ ರಾಜಕೀಯ ಜೀವನ ಪ್ರಾರಂಭಿಸಿದ್ದರು. ಅವರು ಇರಾನ್ ಸಂಸತ್ತಿನ 5 ಅವಧಿಯ ಸದಸ್ಯರು ಮತ್ತು ಉಪಸ್ಪೀಕರ್ ಆಗಿಯೂ ಸೇವೆ ಸಲ್ಲಿಸಿದ್ದಾರೆ. ಹೊಸ ಅಧ್ಯಕ್ಷ ಪೆಜೆಶ್ಕಿಯಾನ್ ಇರಾನ್ನಲ್ಲಿ ಕಡ್ಡಾಯ ಶಿರವಸ್ತ್ರವನ್ನು ಜಾರಿಗೊಳಿಸುವ ಬಗ್ಗೆ ಹೆಚ್ಚು ಉದಾರವಾದ ನಿಲುವನ್ನು ತೆಗೆದುಕೊಂಡಿದ್ದಾರೆ. ನಾವು ದೇಶದಲ್ಲಿ ಹಿಜಾಬನ್ನು ಹಾಕಲು ಒತ್ತಡ ಹಾಕಿದರೆ ನಾವು ಎಲ್ಲಿಗೂ ತಲುಪುವುದಿಲ್ಲ ಎಂದು ನಾನು ಭಾವಿಸುತ್ತೇನೆ ಎಂದು ಅವರು ಈ ಹಿಂದೆ ಹೇಳಿದ್ದರು. 2022ರಲ್ಲಿ ಕಡ್ಡಾಯ ಹಿಜಾಬನ್ನು ವಿರೋಧಿಸಿ ಬಳಿಕ ಪೊಲೀಸ್ ಕಸ್ಟಡಿಯಲ್ಲಿ ಮಹ್ಸಾ ಅಮಿನಿ ನಿಧನರಾದ ನಂತರ ಇಸ್ಲಾಮಿಕ್ ರಿಪಬ್ಲಿಕ್ನಲ್ಲಿ ತನ್ನ ಹಿಜಾಬ್ಗಾಗಿ ಹುಡುಗಿಯನ್ನ ಬಂಧಿಸಿ ನಂತರ ಅವಳ ಮೃತದೇಹವನ್ನು ಅವಳ ಕುಟುಂಬಕ್ಕೆ ಹಸ್ತಾಂತರಿಸುವುದು ಸ್ವೀಕಾರಾರ್ಹವಲ್ಲ ಎಂದು ಪೆಜೆಶ್ಕಿಯಾನ್ ಬರೆದಿದ್ದರು. ಇರಾನ್ಗಾಗಿ ಅಥವಾ ಫಾರ್ ಇರಾನ್ ಎಂಬುದು ಪೆಜೆಶ್ಕಿಯಾನ್ ಅವರ ಪ್ರಚಾರದ ಘೋಷಣೆಯಾಗಿದೆ. ಇದು ಬರಾಯೆ ಅಥವಾ ಫಾರ್ ಹೆಸರಿನ 2022ರ ಮಹ್ಸಾ ಅಮಿನಿ ಪ್ರತಿಭಟನೆಗಳನ್ನು ಬೆಂಬಲಿಸುವ ಜನಪ್ರಿಯ ಗೀತೆಯ ಉಲ್ಲೇಖವಾಗಿದೆ ಎಂದು ಹೇಳಲಾಗಿದೆ. ಗ್ರಾಮಿ ಪ್ರಶಸ್ತಿ ವಿಜೇತ ಇರಾನಿನ ಗಾಯಕ ಗೀತರಚನೆಕಾರ ಶೆರ್ವಿನ್ ಹಾಜಿಪೂರ್ ಅವರಿಗೆ ಬರಾಯೆ ಹಾಡಿನ ಕಾರಣ ಮಾರ್ಚ್ನಲ್ಲಿ ವ್ಯವಸ್ಥೆಯ ವಿರುದ್ಧ ಪ್ರಚಾರ ಮತ್ತು ಪ್ರತಿಭಟನೆಗೆ ಜನರನ್ನು ಪ್ರೋತ್ಸಾಹಿಸುವ ಆರೋಪದ ಮೇಲೆ 3 ವರ್ಷಗಳ ಜೈಲು ಶಿಕ್ಷೆ ವಿಧಿಸಲಾಗಿತ್ತು. ಹೊಸ ಅಧ್ಯಕ್ಷರು ಪಶ್ಚಿಮ ಮತ್ತು ಅಮೆರಿಕದೊಂದಿಗೆ ಉತ್ತಮ ಸಂಬಂಧವನ್ನ ಬಯಸುವವರ ಪಟ್ಟಿಯಲ್ಲಿ ಸೇರಿದ್ದಾರೆ. ಬರಾಕ್ ಒಬಾಮಾ ಸಹಿ ಮಾಡಿದ, ಡೊನಾಲ್ಡ್ ಟ್ರಂಪ್ ಹರಿದು ಹಾಕಿದ ಮತ್ತು ಜೋ ಬೈಡನ್ ಮತ್ತೆ ಜೀವಂತಗೊಳಿಸಲು ನಿರಾಕರಿಸಿದ ಪರಮಾಣು ಒಪ್ಪಂದಕ್ಕೆ ಮರಳಲು ಪೆಜೆಶ್ಕಿಯಾನ್ ಬಯಸುತ್ತಾರೆ ಎಂದು ಹೇಳಲಾಗಿದೆ. ಆ ಒಪ್ಪಂದದ ಶಿಲ್ಪಿಗಳಲ್ಲಿ ಒಬ್ಬರಾದ ಇರಾನಿನ ಮಾಜಿ ವಿದೇಶಾಂಗ ಸಚಿವ ಜವಾದ್ ಝರೀಫ್ ಅವರನ್ನು ತಮ್ಮ ಪರ ಪ್ರಚಾರಕ್ಕಾಗಿ ನಿಯೋಜಿಸಿದ್ದರು. ಆದರೆ ಹೆಚ್ಚಿನ ಇರಾನಿನ ರಾಜಕಾರಣಿಗಳಂತೆ ಅಮೆರಿಕದ ನಿಲುವುಗಳನ್ನು ಖಂಡಿಸುವ ಸುದೀರ್ಘ ಇತಿಹಾಸವನ್ನ ಪೆಜೆಶ್ಕಿಯಾನ್ ಅವರು ಹೊಂದಿದ್ದಾರೆ. 2019ರಲ್ಲಿ ಅಮೆರಿಕನ್ ಡ್ರೋನ್ ಅನ್ನು ಇರಾನ್ ಹೊಡೆದುರುಳಿಸಿದಾಗ ಪೆಜೆಶ್ಕಿಯಾನ್ ನಿಜವಾದ ಭಯೋತ್ಪಾದಕ ಅಮೆರಿಕ ಎಂದು ಹೇಳಿದ್ದರು. ಅಷ್ಟೇ ಅಲ್ಲದೆ ಡ್ರೋನ್ ದಾಳಿಯನ್ನ ಅಪರಾಧಿ ಅಮೆರಿಕದ ನಾಯಕರ ಬಾಯಿಯಲ್ಲಿ ಬಲವಾದ ಹೊಡೆತ ಎಂದು ಪೆಜೆಶ್ಕಿಯಾನ್ ಬಣ್ಣಿಸಿದ್ದರು. ಸುಧಾರಣಾವಾದಿ ಪೆಜೆಶ್ಕಿಯಾನ್ ಇರಾನ್ನೊಳಗೆ ಭಾರೀ ಶಕ್ತಿ ಮತ್ತು ಪ್ರಭಾವ ಇರುವ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ ಅಥವಾ ಐಆರ್ಜಿಸಿಯನ್ನು ಸಮರ್ಥಿಸಲು ತೀರಾ ಹಿಂದೆ ಸರಿಯುವುದಿಲ್ಲ. ಈ ಐಆರ್ಜಿಸಿಯನ್ನು ಟ್ರಂಪ್ ಆಡಳಿತ ವಿದೇಶಿ ಭಯೋತ್ಪಾದಕ ಸಂಘಟನೆ ಎಂದು ಘೋಷಿಸಿದ್ದು ವಿವಾದವಾಗಿತ್ತು. ಇರಾನ್ ಇರಾಕ್ ಯುದ್ಧದ ಅನುಭವಿಯಾಗಿರುವ ಇವರು ಒಮ್ಮೆ ಐಆರ್ಜಿಸಿ ಮಿಲಿಟರಿ ಸಮವಸ್ತ್ರ ಹಾಕಿ ಸಂಸತ್ತಿಗೆ ಬಂದಿದ್ದರು. ಐಆರ್ಜಿಸಿ ಹಿಂದೆ ಇದ್ದದ್ದಕ್ಕಿಂತ ವಿಭಿನ್ನವಾಗಿದೆ ಎಂದು ಹೇಳಿದ್ದ ಅವರು ಸಂಘಟನೆಗೆ ಬೆಂಬಲ ಪ್ರದರ್ಶಿಸುವ ಸಲುವಾಗಿ ಈ ರೀತಿ ಮಾಡಿದ್ದರು. ಪರ್ಷಿಯನ್ನರು ಜನಾಂಗೀಯ ಬಹುಸಂಖ್ಯಾತರಾಗಿರುವ ಇರಾನಿನಲ್ಲಿ ಪೆಜೆಶ್ಕಿಯಾನ್ ಆಜರ್ಬೈಜಾನ್ನ ತಂದೆ ಮತ್ತು ಕುರ್ದಿಶ್ ತಾಯಿಯ ಮಗ. ಅಜರಿ ಮತ್ತು ಕುರ್ದಿಶ್ ಎರಡು ಭಾಷೆಗಳನ್ನು ನಿರರ್ಗಳವಾಗಿ ಮಾತನಾಡಬಲ್ಲವರಾಗಿದ್ದಾರೆ ಪೆಜೆಶ್ಕಿಯಾನ್. ಡಾಕ್ಟರ್ ಪೆಜೆಶ್ಕಿಯಾನ್ಗೆ ನಾನು ತುರ್ಕಿ ಎಂಬ ಕಾರಣಕ್ಕೆ ಮತ ಹಾಕುತ್ತಿಲ್ಲ. ಅವರು ಆಯ್ಕೆಯಾದರೆ ಅವರು ಈ ದೇಶದ ತುಳಿತಕ್ಕೊಳಗಾದ ಮತ್ತು ತಾರತಮ್ಯಕ್ಕೊಳಗಾದ ಅಲ್ಪಸಂಖ್ಯಾತರ ಅಧ್ಯಕ್ಷರಾಗುತ್ತಾರೆ ಎಂಬ ಕಾರಣಕ್ಕೆ ಮತ ಹಾಕುತ್ತೇನೆ ಎಂದು ಅಜೆರಿ ಮತದಾರರೊಬ್ಬರು ಇರಾನ್ ವೈರ್ಗೆ ಹೇಳಿದ್ದರು. 1972ರಲ್ಲಿ ಕಾರು ಅಪಘಾತದಲ್ಲಿ ತನ್ನ ಹೆಂಡತಿ ಮತ್ತು ಕಿರಿಯ ಮಗಳನ್ನ ಕಳೆದುಕೊಂಡ ಅಧ್ಯಕ್ಷ ಜೋ ಬೈಡನ್ನಂತೆ ಇರಾನಿನ ಹೊಸ ಅಧ್ಯಕ್ಷರು 1994ರಲ್ಲಿ ಕಾರು ಅಪಘಾತದಲ್ಲಿ ತಮ್ಮ ಹೆಂಡತಿ ಮತ್ತು ಕಿರಿಯ ಮಗಳನ್ನ ಕಳೆದುಕೊಂಡಿದ್ದಾರೆ. ಆದರೆ ಪೆಜೆಶ್ಕಿಯಾನ್ ಮರುಮದುವೆಯಾಗಲಿಲ್ಲ. ಇಬ್ಬರು ಪುತ್ರರು ಮತ್ತು ಒಂದು ಮಗಳು ಸೇರಿದಂತೆ ಪೆಜೆಶ್ಕಿಯಾನ್ಗೆ ಮೂವರು ಮಕ್ಕಳು. ಚುನಾವಣೆಯ ಕೊನೆಯ ಗಳಿಗೆಯಲ್ಲಿ ಮತದಾನದಲ್ಲಿ ಹೆಚ್ಚಳದ ಕಾರಣದಿಂದ ಪೆಜೆಶ್ಕಿಯಾನ್ ಗೆಲುವು ಸಾಧ್ಯವಾಗಿದೆ ಎಂದು ಹೇಳಲಾಗುತ್ತಿದೆ. ಚುನಾವಣೆಯ ಮೊದಲ ಸುತ್ತಿನಲ್ಲಿ ಇಸ್ಲಾಮಿಕ್ ಗಣರಾಜ್ಯದ ಇತಿಹಾಸದಲ್ಲೇ ಅತ್ಯಂತ ಕಡಿಮೆ ಅಂದರೆ 40% ಮತದಾನವಾಗಿತ್ತು. ಆದರೆ ಶುಕ್ರವಾರ ಇದು ಸುಮಾರು 50%ಕ್ಕೆ ಏರಿತು. ಪೆಜೆಶ್ಕಿಯಾನ್ ಅವರು ತಮ್ಮ ಮುಂದಿರುವ ಸವಾಲನ್ನು ಒಪ್ಪಿಕೊಂಡಿದ್ದಾರೆ. ಈ ವಾರದ ಆರಂಭದಲ್ಲಿ ಅವರು ಬೆಂಬಲಿಗರೊಂದಿಗೆ ಮಾತನಾಡುತ್ತಾ, ಪ್ರಬಲರು ಕಾಣದ ಮತ್ತು ಯಾರ ಧ್ವನಿಯನ್ನ ಕೇಳಲಾಗುವುದಿಲ್ಲವೋ ಅವರ ಧ್ವನಿಯನ್ನ ಕೇಳುವ ಹಾಗೆ ಮಾಡಲು ನಾನು ಸಾಧ್ಯವಿರುವ ಎಲ್ಲವನ್ನೂ ಮಾಡುತ್ತೇನೆ ಎಂದಿದ್ದರು. ಹೆಚ್ಚಿನ ಅಧಿಕಾರ ಚುನಾವಣೆಗೆ ಸ್ಪರ್ಧಿಸದ ದೇಶದ ಸರ್ವೋಚ್ಚ ನಾಯಕ ಆಯತುಲ್ಲಾ ಅಲಿ ಖಾಮಿನೈ ಅವರ ಕೈಯಲ್ಲಿರುವಾಗ ಕಳೆದ 19 ವರ್ಷಗಳಲ್ಲಿ ಮೊದಲ ಸುಧಾರಣಾವಾದಿ ಅಧ್ಯಕ್ಷರು ಸುಮಾರು 9 ಕೋಟಿ ಇರಾನಿಯನ್ನರಿಗಾಗಿ ಏನು ಮಾಡಬಹುದು ಎಂಬುದು ದೊಡ್ಡ ಪ್ರಶ್ನೆ. ಇರಾನ್ ಜನಸಂಖ್ಯೆಯ ಅರ್ಧಕ್ಕಿಂತ ಹೆಚ್ಚು ಜನರು 30 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರು ಎಂಬುದು ಗಮನಾರ್ಹ. ಇನ್ನು ಮುಂದೆ ಇರಾನ್ ಮತ್ತು ಅಮೆರಿಕ ನಡುವಿನ ಸಂಬಂಧ ಹೇಗಿರಲಿದೆ ಎಂಬುದು ಸದ್ಯಕ್ಕೆ ದೊಡ್ಡ ಸವಾಲಾಗಿದೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.